ಶೈಕ್ಷಣಿಕ ಕ್ಷೇತ್ರದ ಅಪ್ರತಿಮ ಸಾಧನೆಗಾಗಿ ಶಿವಮೊಗ್ಗ ನಗರದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಗಳ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಅನೂಪ್ ಎನ್ ಪಟೇಲ್ ರವರ ಶೈಕ್ಷಣಿಕ ಕ್ಷೇತ್ರದ ಸಾಧನೆ ಮತ್ತು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಸಲ್ಲಿಸಿದ ಸೇವೆ ಗಮನಿಸಿ ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಷ್ಠಿತ ಎಕ್ಸಲೆನ್ಸ್ ಅಂಡ್ ಆನರ್ ಅವಾರ್ಡ್ ನೀಡಲಾಗಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಬೆಂಗಳೂರಿನಲ್ಲಿ ಜರುಗಿದ ಸಮಾರಂಭದಲ್ಲಿ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ರವರು ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಚೇರ್ಮನ್ ಆದ ಅನೂಪ್ ಎನ್ ಪಟೇಲ್ ರವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು. ಶ್ರೀ ವಿವೇಕಾನಂದ ಇಂಟರ್ ನ್ಯಾಷನಲ್ ಸ್ಕೂಲ್ ಸಮೂಹ ಸಂಸ್ಥೆಗಳು, ರವೀಂದ್ರನಗರ, ವಿನೋಬನಗರ ಇನ್ನಿತರ ಶಾಖೆಗಳು, ಶಿವಮೊಗ್ಗ.
ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು.
ಮಾಡಿ ತಗೊಂಡೋಗ್ತಿದ್ದಾರೆ. ಯಪ್ಪ ದೇವ್ರೇ, ನೋಡಿ.
ಹೇಳಿ, ಅದು ನೋಡ್ಬಿಡಿ.
ಅವರು ದುರ್ಗಾಂಬ, ಶ್ರೀ ದುರ್ಗಾಂಬ ಬಸ್ಸಲ್ಲಿ ಕಂಡಕ್ಟರ್ ಆಗಿದ್ದರು. ಈಗ ಮೂರು ತಿಂಗಳಿಂದ ಡ್ಯೂಟಿ ಮಾಡ್ತಾಯಿದ್ರು ಅವರು. ನೈ ನಿನ್ನೆ ಸಂಜೆ ಮಾತಾಡಿದ್ರು ನಮ್ಮ ಹತ್ರ ಎಲ್ಲ. ಆರಾಮಿದ್ದೀನಿ, ಅಡ್ಡಿಲ್ಲ, ತೊಂದರೆ ಇಲ್ಲ ಅಂಥೇಳಿ ಮಾತಾಡಿದರು.
ಏನಾಯ್ತಮ್ಮ, ನಿನ್ನೆ ಕಾಲ್ ಮಾಡಿದ್ರು ಅವರು?
ಹೌದು, ಕಾಲ್ ಮಾಡಿ ಮಾತಾಡಿದ್ರು. ಮನೆಗೆ ಅವರೊಬ್ಬರೇ ಗಂಡು ಮಗ, ಅವ್ರ ತಾಯಿಗೆ ಒಬ್ಬನೇ ಮಗ. ಅವ್ರ ತಾಯಿನೆಲ್ಲ ನೋಡ್ಕೊಳ್ಳೋದು ಅವರೇ ಆಗಿತ್ತು. ಇಡೀ ಮನೆ ಸಂಸಾರನೇ ಅವ್ರ ಮ ತಲೆ ಮೇಲೆ ಭಾರ ಇತ್ತು. ಈಗ ಇನ್ನು ಯಾರು ನೋಡ್ಕೊಳ್ತಾರೆ ಅನ್ನೋದೇ ತಲೆ ಆಗಿದೆ ಬಿಟ್ಟರೆ ಇನ್ನು ಯಾರು ನೋಡ್ತಾರೋ ಏನೋ ಪಾಪ. ಅವರಿಗೂ ಒಬ್ರು ತಂಗಿ, ಅವರೇ ಇರೋದು.
ಈ ಹಬ್ಬಕ್ಕೆ ಬರ್ತೀನಿ ಅಂದಿದ್ರು?
ಹಾಂ, ಗಣಪತಿ ಹಬ್ಬಕ್ಕೆ ಬರ್ತೀನಿ ಎರಡು ದಿನ ಅಂತ ಹೇಳಿದರು.
ಎಷ್ಟು ದಿವಸ ಆಯ್ತಮ್ಮ ಮನೆಗೆ ಬರದೆ?
ಮನೆಗೆ ಬರದೆ ಮೂರು ತಿಂಗಳಾಯಿತು, ಬಂದಿರಲಿಲ್ಲ. ಬರ್ತೀನಿ ಅಂತ ಹೇಳಿ ಬರಲಿಲ್ಲ.
ಲಾಸ್ಟ್ ಯಾವಾಗ ಕಾಲ್ ಮಾಡಿದ್ರು?
ನಿನ್ನೆ ಸಂಜೆ ಆರು ಗಂಟೆಗೆ ಒಂದು ಸರಿ ಫೋನ್ ಮಾಡಿದರು. ಆಮೇಲೆ ಎಂಟು ಗಂಟೆಗೆ ಫೋನ್ ಮಾಡಿ ಮಕ್ಕಳ ಹತ್ರ ಹತ್ರ ಮಾತಾಡಿದರು.
ಎಲ್ಲಿದ್ದೀನಿ, ಏನಂದ್ರು?
ಹೌದು, ಈಗ ಗಾಡಿ ಹೊರಡುತ್ತೆ ಮಂಗಳೂರಿಂದ ಚಳ್ಳಕೆರೆಗೆ ಅಂತ ಹೇಳಿದ್ರು. ಇದು ಗಾಡಿಯಲ್ಲಿ ಸೀಟ್ ಬುಕ್ ಮಾಡ್ತಾ ಇದ್ದೀನಿ ಈಗ ಅಂದರು.
ಅವರೇ ನೋಡ್ಕೊಳ್ಳೋದಮ್ಮ ಮನೇನ?
ಹೌದೌದು, ಎಲ್ಲ ನಮ್ಮ ಮನೆ ನೋಡ್ಕೊಳ್ಳೋದೇ ಅವರೇ.
ಹ್ಞೂ. ಎಷ್ಟು ಜನ ಮಕ್ಕಳಮ್ಮ?
ಎರಡು ಜನ ಮಕ್ಕಳು, ಇಬ್ಬರು ಸಣ್ಣವರು. ಒಬ್ಬನು ಟೆಂತ್ ಓದ್ತಿದ್ದಾನೆ, ಒಬ್ಬನು ಸಿಕ್ಸ್ ಓದ್ತಿದ್ದಾನೆ.
ಹ್ಞೂ. ಯಾವ ಊರಮ್ಮ?
ನಮ್ಮದು ಅವ್ರ ಮನೆ ಕರಿನ್ಗೊಳ್ಳಿ ಅಂಥೇಳಿ, ನಾವಿರೋದು ವಾಸವಾಗಿ ಜೇನಿ ಅಂತ.
ಹ್ಞೂ ಹ್ಞೂ. ಎಷ್ಟು ದಿವ್ಸಕ್ಕೆ ಒಂದು ಸತಿ ಬರ್ತಾಯಿದ್ರು ಮನೆಗೆ?
ಮನೆಗೆ ಈ ಸರಿ ಬರ್ದೇ ಮೂರು ತಿಂಗಳಾಗಿದೆ.
ಹ್ಞೂ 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 ಹ್ಞೂ
ಅವಾಗ ಬೇರೆ ಬೇರೆ ಗಾಡಿಯಲ್ಲಿದ್ದರು, ಈಗ ಶ್ರೀ ದುರ್ಗಮ್ಮದಲ್ಲಿದ್ದರು.
ಹ್ಞೂ ಹ್ಞೂ.